ಒಂದು ಹೆಣ್ಣಿನ ಜೀವನದ ಕಹಿ ಸತ್ಯ ಏನು ಗೊತ್ತಾ? ಅವಳ ನಗು ಮುಖ. ನಗ್ನಗ್ತಾ ಇರ್ತಾಳೆ ಅಂತ ಬೇರೆಯವ್ರು ಅಂದ್ಕೊಂಡಿರ್ತಾರೆ, ಆದರೆ ಅವಳ ನಗು ಮುಖದಿಂದೆ ನೂರಾರು ನೋವಿರುತ್ತೆ. ಆದರೂ ಬೇರೆಯವ್ರ ಮುಂದೆ ನಗ್ನಗ್ತಾನೆ ಇರ್ತಾಳೆ. ಹೋದ ಮನೆ ಸ್ವರ್ಗ ಆದರೆ ಆ ನಗುಗೊಂದು ಅರ್ಥ ಇರುತ್ತೆ. ಆದರೆ ಆ ಮನೇಲಿ ಪಡ್ಬಾರ್ದು ಕಷ್ಟಪಟ್ಟು ನರ್ಕ ಕಂಡ್ರೆ ಆ ನಗುಗೂ ಅರ್ಥ ಇರಲ್ಲ ಗುರು. ಯಾರ ಜೊತೆ ಹೇಳ್ಕೊಳ್ಳೋದು ನೋವನ್ನ? ಗಂಡನ ಜೊತೆ ಹೇಳ್ಕೊಳ್ಳೋಣ ಅಂತ ಹೇಳಿದ್ರೆ ಬೆಳಗ್ಗೆಯಿಂದ ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ಸುಸ್ತಾಗಿ ಬರೋ ಗಂಡ. ಅತ್ತೆ ಜೊತೆ ಹೇಳೋಣ ಅಂದ್ಕೊಂಡ್ರೆ ಒಳ್ಳೆ ಅತ್ತೆ ಸಿಕ್ಕರೆ ಓಕೆ, ಅರ್ಥ ಮಾಡ್ಕೊಳ್ದಿರೋರು ಸಿಕ್ಕಿದ್ರೆ ಅವಳ ಜೀವನ ಇನ್ನೂ ಒಂಥರ ಶೂನ್ಯ ಗುರು. ತವ್ರ ಮನೇಲಿ ಹೇಳ್ಕೊಳ್ಳೋಣ ಅಂದರೆ ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳ್ತಾರೆ. ಅದರಲ್ಲೂ ತಾನಾಗಿ ಇಷ್ಟಪಟ್ಟು ಮದುವೆ ಆಗಿದ್ದರೆ ನೀನೇ ಇಷ್ಟಪಟ್ಟು ಮಾಡ್ಕೊಂಡಿದ್ದ ಜೀವನ ಅನುಭವಿಸು ಅಂತಾರೆ. ಅವರಾಗಿ ಕುಟುಂಬದವರೆಲ್ಲ ಒಪ್ಪಿ ಮದುವೆ ಮಾಡಿಕೊಟ್ಟಿದ್ರೆ ಅಡ್ಜಸ್ಟ್ ಮಾಡ್ಕೊಮ್ಮ, ಹೆಣ್ಣು ಅಂದರೆ ಹಾಗೆ ಅಡ್ಜಸ್ಟ್ಮೆಂಟ್ ಅಂತ ಹೇಳ್ತಾರೆ. ಒಂಥರ ಅಡ್ಜಸ್ಟ್ಮೆಂಟ್ ಜೀವನ ಅಲ್ವಾ ನಮ್ಮ ಹೆಣ್ಮಕ್ಳದ್ದು. ತವರಿಗೂ ಕೂಡ ಬೇಡವಾದವಳು ಕೆಲವೊಮ್ಮೆ ಅಲ್ವಾ, ಗಂಡನ ಮನೆಯಲ್ಲೂ ಲೆಕ್ಕಕ್ಕಿಲ್ದಿರೋಳು. ನಗುನ ಬೇಕು ಅಂತ ಕೇಳ್ತಾ ಇರ್ತಾಳೆ, ಆದರೆ ಆ ನಗುನ ತಡೆಯೋಕೆ ನೂರಾರು ಜನಗಳು. ಸದಾ ಅಪವಾದಗಳ ಸುಳಿಲೇ ಬದುಕ್ತಾ ಇರಬೇಕು ಅಲ್ವಾ ಹೆಣ್ಣು. ಎಲ್ಲರ ನೋವಿಗೂ ಅವಳು ಕರಗ್ತಾಳೆ, ಆದರೆ ಅವಳ ಕಷ್ಟಕ್ಕೆ ಯಾರೂ ಕರಗಲ್ಲ. ಅನುಭವಿಸ್ಲಿ ಬಿಡಿ ಅಂತಾರೆ. ಏನಕ್ಕೆ ಬೇಕಾಗಿತ್ತಲ್ವ ಈ ಹೆಣ್ಣು ಜನ್ಮ, ಬೇಡ ಇತ್ತೇನೋ ಅಂತ ಅನಿಸ್ಬಿಡುತ್ತೆ ಅಲ್ವಾ ಕೆಲವೊಮ್ಮೆ. ಏನಕ್ಕಾದರೂ ಹುಟ್ಟಿಸಿದ್ನೋ ನಮ್ಮನ್ನ ಆ ಬ್ರಹ್ಮ, ಯಾಕಪ್ಪ ಬೇಕು ಈ ಜೀವನ ಅನಿಸ್ಬಿಡುತ್ತೆ. ಬೇಡ, ಹೆಣ್ಮಕ್ಳನ್ನ ಯಾರು ಕಣ್ಣೀರು ಹಾಕ್ಸ್ಬೇಡಿ. ಹೆಣ್ಣು ಕಣ್ಣೀರು ಹಾಕಿದ್ರೆ ನಿಜವಾಗ್ಲೂ ಆ ಮನೆಗೆ ಶ್ರೇಯಸ್ಸಲ್ಲ. ಹೆಣ್ಣಿನ ಮನಸ್ಸಿನ ಭಾವನೆನ ಅರ್ಥ ಮಾಡ್ಕೊಳ್ಳಿ.